2025ರ ಮೊದಲ ಅಮಾವಾಸ್ಯೆಯಂದು ಯಾವ ಮನೆಯಲ್ಲಿ ಈ 2 ಪದಾರ್ಥಗಳನ್ನು ತಿನ್ನುತ್ತಾರೋ ಅವರ ಮನೆಯಲ್ಲಿ ವರ್ಷವಿಡೀ ಸಂಪತ್ತಿನ ಮಳೆಯಾಗುತ್ತದೆ. ಅಂತಹ ಮನೆಗೆ ಲಕ್ಷ್ಮೀದೇವಿ ಓಡಿ ಬರುತ್ತಾಳೆ. ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ದಿನ ಮೌನ ಉಪವಾಸವನ್ನು ಆಚರಿಸುವುದಕ್ಕೆ ವಿಶೇಷ ಮಹತ್ವವಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಸರ್ವಾರ್ಥ ಸಿದ್ಧಿಯೋಗದ ಕಾಕಾತಾಳೀಯ ರೂಪುಗೊಳ್ಳುತ್ತಿದೆ. ಈ ದಿನ ಒಟ್ಟು 3 ಯೋಗಗಳು ರೂಪುಗೊಳ್ಳುತ್ತವೆ. ಮೌನಿ ಅಮಾವಾಸ್ಯೆಯ ದಿನ ಸರ್ವಾರ್ಥ ಸಿದ್ಧಿಯೋಗವು ರೂಪುಗೊಳ್ಳುತ್ತಿದೆ. ಮೌನಿ ಅಮಾವಾಸ್ಯ ಮತ್ತು ಮೌನ ಉಪವಾಸವನ್ನು ಆಚರಿಸುವುದು ಧನಾತ್ಮಕ ಶಕ್ತಿಯನ್ನು ತರುತ್ತದೆ. ಅದೇ ಸಮಯದಲ್ಲಿ ಪಿತೃದೋಷ, ಕಾಲಸರ್ಪದೋಷಗಳನ್ನು ತೊಡೆದುಹಾಕಲು ಇದು ಮಂಗಳಕರ ದಿನವಾಗಿದೆ. ಈ ಬಾರಿ ಮೌನಿ ಅಮಾವಾಸ್ಯೆಯಂದು ಸೂರ್ಯ, ಬುಧ ಹಾಗೂ ಚಂದ್ರ ಮಕರ ರಾಶಿಯಲ್ಲಿ ಒಟ್ಟಿಗೆ ಕುಳಿತು ತ್ರಿವೇಣಿ ಯೋಗವನ್ನು ರೂಪಿಸುತ್ತವೆ. ಅದೇ ಸಮಯದಲ್ಲಿ ಗುರುವಿನ 9ನೇ ದರ್ಶನವು ಎಲ್ಲರ ಮೇಲೆ ಇರಲಿದೆ. ಶುಕ್ರನು ಮೀನರಾಶಿಯಲ್ಲಿರುವುದರಿಂದ ಮಾಳವ್ಯ ರಾಜಯೋಗವೂ ಇರಲಿದೆ. ಶ್ರಾವಣ ನಕ್ಷತ್ರದ ಕಾಕಾತಾಳಿಯವಿದ್ದು ಇದರಿಂದಾಗಿ ಬುಧಾದಿತ್ಯ ರಾಜಯೋಗವು ರೂಪುಗೊಳ್ಳಲಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಭಗವಾನ್ ವಿಷ್ಣು ಮತ್ತು ಪೂರ್ವಜರನ್ನು ಪೂಜಿಸುವ ಮೂಲಕ ಜೀವನದಲ್ಲಿ ಸಂತೋಷ ಮತ್ತು ಪೂರ್ವಜರ ಆಶೀರ್ವಾದವು ನಿಮಗೆ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈಗ ನಾನು ನಿಮಗೆ ಹೇಳುತ್ತೇನೆ ಮೌನಿ ಅಮಾವಾಸ್ಯೆ ಯಾವಾಗ ಇದೆ ಹಾಗೂ ಪೂಜೆ ವಿಧಾನ ಹೇಗೆ, ಶುಭ ಮುಹೂರ್ತ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಈ ದಿನ ತಾಯಿ ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಯಾವ ನೈವೇದ್ಯಗಳನ್ನು ಅರ್ಪಿಸಬೇಕು ಮತ್ತು ಈ ದಿನ ಯಾವ ಪದಾರ್ಥಗಳನ್ನು ಸೇವಿಸಬೇಕು ಹಾಗೂ ಏನನ್ನು ಸೇವಿಸಬಾರದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲಿಗೆ ಮೌನಿ ಅಮಾವಾಸ್ಯೆಯು ವೈದಿಕ ಪಂಚಾಂಗದ ಪ್ರಕಾರ ಮೌನಿ ಪದದ ಅರ್ಥ ಮೌನ. ಈ ದಿನದಂದು ಮೌನದೊಂದಿಗೆ ಉಪವಾಸ ಮಾಡುವುದು ಮನಸ್ಸನ್ನು ತಡೆಯುವ ಮೂಲಕ ಕೋಪ, ದುರಾಸೆ ಇತ್ಯಾದಿಗಳಿಂದ ದೂರವಿರಬಹುದು. ದೇವರುಗಳ ಈ ಪವಿತ್ರ ಸಂಗಮದ ದಿನದಂದು ಗಂಗಾ ಸ್ನಾನ ವಿಶೇಷವಾಗಿದೆ. ಮೌನಿ ಅಮಾವಾಸ್ಯವನ್ನು 2025ರಲ್ಲಿ ಜನವರಿ 29ರಂದು ಬುಧವಾರದಂದು ಆಚರಿಸಲಾಗುವುದು. 28ನೇ ಜನವರಿ 2025ರಂದು 7:35ಕ್ಕೆ ಪ್ರಾರಂಭವಾಗುತ್ತದೆ. 29 ಜನವರಿ 2025ರಂದು ಸಂಜೆ 6:05 ಗಂಟೆಗೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈಗ ಮೌನಿ ಅಮಾವಾಸ್ಯೆಯಂದು ವಿಷ್ಣು ಮತ್ತು ತಾಯಿ ಲಕ್ಷ್ಮಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಎಂಬುದನ್ನು ನೋಡೋಣ. 1. ತೆಂಗಿನಕಾಯಿ. ಮೌನಿ ಅಮಾವಾಸ್ಯೆಯ ದಿನದಂದು ವಿಷ್ಣುವಿಗೆ ತೆಂಗಿನಕಾಯಿಯನ್ನು ಅರ್ಪಿಸಿ. ತೆಂಗಿನಕಾಯಿಯನ್ನು ಮಂಗಳಕರ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ತೆಂಗಿನಕಾಯಿಯನ್ನು ಪರಿಪೂರ್ಣತೆಯ ಸಂಕೇತವೆಂದು ಹೇಳಲಾಗುತ್ತದೆ. ವಿಷ್ಣುವಿನ ಪೂಜೆಯಲ್ಲಿ ತೆಂಗಿನಕಾಯಿಗೆ ವಿಶೇಷ ಪ್ರಾಮುಖ್ಯತೆ ಇದೆ, ಏಕೆಂದರೆ ಅದು ಸಮರ್ಪಣೆ ಮತ್ತು ಭಕ್ತಿಯ ಸಂಕೇತವಾಗಿದೆ. ತೆಂಗಿನಕಾಯಿಯನ್ನು ಶುದ್ಧ ನೀರಿನಲ್ಲಿ ತೊಳೆದು ಸ್ವಚ್ಛವಾದ ಒಂದು ತಟ್ಟೆಯಲ್ಲಿ ಇರಿಸಿ ಅದನ್ನು ದೇವರ ಪಾದದಲ್ಲಿ ಅರ್ಪಿಸಿ.
ಈ ತೆಂಗಿನಕಾಯಿಯನ್ನು ದೇವರ ಪಾದದಲ್ಲಿ ಅರ್ಪಿಸುವ ಮೊದಲು ತೆಂಗಿನಕಾಯಿಯ ಮೇಲೆ ತುಳಸಿ ಎಲೆಗಳನ್ನು ಇಡಲು ಮರೆಯದಿರಿ. ಹೀಗೆ ಮಾಡುವುದರಿಂದ ಭಗವಾನ್ ವಿಷ್ಣುವು ತನ್ನ ಭಕ್ತರಿಗೆ ದೀರ್ಘಾಯುಷ್ಯವನ್ನು ನೀಡುತ್ತಾನೆ. ಜೀವನದಲ್ಲಿ ಸಮೃದ್ಧಿ ಮತ್ತು ಶಾಂತಿಯ ಆಶೀರ್ವಾದಗಳು ಸಿಗುತ್ತವೆ. ಪೂಜೆಯ ನಂತರ ಈ ತೆಂಗಿನಕಾಯಿಯನ್ನು ಪ್ರಸಾದವಾಗಿ ಕುಟುಂಬದ ಸದಸ್ಯರ ನಡುವೆ ಹಂಚಿಕೊಳ್ಳಿ. 2. ಸಿಹಿ ತಿಂಡಿಗಳನ್ನು ಭಗವಾನ್ ವಿಷ್ಣುವಿಗೆ ಅರ್ಪಿಸುವುದು ವಿಷ್ಣು ದೇವರು ಆನಂದಿಸುತ್ತಾನೆ. ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಶುಭ ಮತ್ತು ಫಲಪ್ರದವಾಗಿರುತ್ತದೆ ಎಂದು ನಂಬಲಾಗಿದೆ. ಈ ಮೌನಿ ಅಮಾವಾಸ್ಯೆಯ ದಿನದಂದು ಯಾವುದೇ ಸಾತ್ವಿಕ ಸಿಹಿ ತಿಂಡಿಗಳನ್ನು ತಯಾರಿಸಿ ಅದರ ಮೇಲೆ ತುಳಸಿ ಎಲೆಗಳನ್ನು ಇಟ್ಟು ವಿಷ್ಣುವಿಗೆ ಅರ್ಪಿಸಬೇಕು. ಜೊತೆಗೆ ವಿಷ್ಣು ಮಂತ್ರವನ್ನು ಪಠಿಸಬೇಕು. ನಂತರ ಆ ಸಿಹಿ ತಿಂಡಿಗಳನ್ನು ಕುಟುಂಬದವರ ಜೊತೆ ಹಂಚಿಕೊಂಡು ತಿನ್ನಬೇಕು. ಇದನ್ನು ತುಂಬ ಶುಭವೆಂದು ಹೇಳಲಾಗುತ್ತದೆ. ಇದು ಕುಟುಂಬದ ಸದಸ್ಯರಲ್ಲಿ ಸೌಹಾರ್ದತೆಯನ್ನು ಮೂಡಿಸುತ್ತದೆ ಹಾಗೂ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಮೌನಿ ಅಮಾವಾಸ್ಯೆಯ ದಿನ ಪಿತೃದೋಷ ನಿವಾರಣೆಗೆ ತಪ್ಪದೇ ಈ 5 ಕ್ರಮ ಅನುಸರಿಸಿ. 1. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿ ದಾನ ಮಾಡಿದ ನಂತರ ಶಿವನ ದೇವಸ್ಥಾನಕ್ಕೆ ತೆರಳಿ ಶಿವನನ್ನು ಪೂಜಿಸಬೇಕು. ಸದಾಶಿವ ಭಗವಂತ ಈ ಜಗತ್ತಿನ ಪಿತಾಮಹ. ಪೂಜೆಯ ನಂತರ ಪಿತೃದೋಷದಿಂದ ಮುಕ್ತಿ ಮತ್ತು ಜೀವನದಲ್ಲಿ ಸಂತೋಷ, ಶಾಂತಿ ಹಾಗೂ ಪ್ರಗತಿಗಾಗಿ ಸದಾಶಿವನನ್ನು ಪ್ರಾರ್ಥಿಸಿ. ಶಿವನ ಕೃಪೆಯಿಂದ ಪಿತೃದೋಷದಿಂದ ಮುಕ್ತರಾಗಬಹುದು. 2. ಮೌನಿ ಅಮಾವಾಸ್ಯೆಯಂದು ಗಂಗಾ ಸ್ನಾನ ಅಥವಾ ಮನೆಯಲ್ಲಿ ಗಂಗಾ ಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಅದರ ನಂತರ ಎಲ್ಲ ಪೂರ್ವಜರನ್ನು ನೆನಪಿಸಿಕೊಂಡು ನೀರಿನಲ್ಲಿ ಕಪ್ಪು ಎಳ್ಳನ್ನು ಬೆರೆಸಿ ಅವರಿಗೆ ತರ್ಪಣವನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. 3. ಮೌನಿ ಅಮಾವಾಸ್ಯೆಯಂದು ಪೂರ್ವಜರ ಆತ್ಮತೃಪ್ತಿಗಾಗಿ ಪಿಂಡದಾನ, ಶ್ರಾದ್ದ ಕರ್ಮ ಇತ್ಯಾದಿಗಳನ್ನು ಮಾಡಬೇಕು. ನಂತರ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಬೇಕು. ಪೂರ್ವಜರು ಕೂಡ ಇದರಿಂದ ಸಂತುಷ್ಟರಾಗಿ ಪಿತೃದೋಷದಿಂದ ಮುಕ್ತಿಯನ್ನು ಪಡೆಯಬಹುದು. 4. ಮೌನಿ ಅಮಾವಾಸ್ಯೆಯ ದಿನ ಪೂರ್ವಜರಿಗೆ ಅನ್ನ ಸಂತರ್ಪಣೆ ಮಾಡಿ ಶ್ರಾದ್ದವನ್ನು ಮಾಡಿದ ನಂತರ ಆ ಆಹಾರವನ್ನು ನಾಯಿ ಮತ್ತು ಕಾಗೆಗೆ ನೀಡಬೇಕು. ಪೂರ್ವಜರು ತಮ್ಮ ಆಹಾರವನ್ನು ಈ ಮೂಲಕ ಸೇವಿಸಿ ತೃಪ್ತರಾಗುತ್ತಾರೆ. ನಾಯಿ ಮತ್ತು ಕಾಗೆಯನ್ನು ತಿನ್ನುವುದರಿಂದ ಆ ಆಹಾರವು ಪೂರ್ವಜರಿಗೆ ಹೋಗುತ್ತದೆ ಎಂಬುದು ನಂಬಿಕೆ. 5. ಮೌನಿ ಅಮಾವಾಸ್ಯೆಯಂದು ಪಿತೃದೋಷ ನಿವಾರಣೆಗೆ ಸಂಜೆ ದೇವಸ್ಥಾನದ ಬಳಿ ಇರುವ ಅರಳಿ ಮರದ ಬೇರಿಗೆ ನೀರು ಮತ್ತು ಹಸುವಿನ ಹಾಲನ್ನು ಅರ್ಪಿಸಿ. ಅದರ ನಂತರ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಮೌನಿ ಅಮಾವಾಸ್ಯೆಯ ದಿನದಂದು ಯಾವ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು? ಮೌನಿ ಅಮಾವಾಸ್ಯೆಯ ದಿನದಂದು 3 ರೀತಿಯ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಸಾಸಿವೆ ಎಣ್ಣೆ ದೀಪ, ಎಳ್ಳೆಣ್ಣೆ ದೀಪ ಮತ್ತು ಹಿಟ್ಟಿನ ದೀಪ. ಈ 3 ದೀಪಗಳಲ್ಲಿ ಯಾವುದನ್ನಾದರೂ ಬೆಳಗಿಸುವುದರಿಂದ ಮೌನಿ ಅಮಾವಾಸ್ಯದಲ್ಲಿ ಶಿವ ಮತ್ತು ಪೂರ್ವಜರ ಆಶೀರ್ವಾದವನ್ನು ನಿಮಗೆ ಸಿಗುತ್ತದೆ. ಈ 3 ದೀಪಗಳನ್ನು ಹೇಗೆ ಬೆಳಗಿಸಬೇಕು ಎಂಬುದನ್ನು ತಿಳಿಯಿರಿ.
1. ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಲು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದರಲ್ಲಿ ಹತ್ತಿಯ ಬತ್ತಿಯನ್ನು ತೆಗೆದುಕೊಂಡು ಸಾಸಿವೆ ಎಣ್ಣೆಯಲ್ಲಿ ನೆನೆಸಿ. ನಂತರ ಅರಳಿ ಮರದ ಕೆಳಗೆ ಹೋಗಿ ಮೌನಿ ಅಮಾವಾಸ್ಯೆಯ ದಿನದಂದು ದೀಪವನ್ನು ಬೆಳಗಿಸಿ. ಸಾಸಿವೆ ಎಣ್ಣೆಯ ದೀಪವನ್ನು ಅರಳಿ ಮರದ ಅಡಿಯಲ್ಲಿ ಬೆಳಗಿಸಲಾಗುತ್ತದೆ. ಇದು ಎಲ್ಲ ದೇವಾನುದೇವತೆಗಳ ಆಶೀರ್ವಾದವನ್ನು ನೀಡುತ್ತದೆ. 2. ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಲು ಮೌನಿ ಅಮಾವಾಸ್ಯೆಯ ದಿನದಂದು ಎಳ್ಳು ಎಣ್ಣೆಯ ದೀಪವನ್ನು ಒಂದು ಬಿಳಿ ಕಲವೆ ಅಥವಾ ಜನ್ಯು ಬೆಳಕಿನಿಂದ ಸುಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದು ಪೂರ್ವಜರು ಶಾಂತವಾಗಲು, ಸಂತೋಷವಾಗಿರಲು ಮತ್ತು ಕುಟುಂಬದ ಮೇಲೆ ಅವರ ಅನುಗ್ರಹವನ್ನು ತೋರಿಸಲು ಕಾರಣವಾಗುತ್ತದೆ. ಪಿತೃದೋಷವೂ ಸಹ ದೂರ ಹೋಗುತ್ತದೆ. 3. ಹಿಟ್ಟಿನ ದೀಪವನ್ನು ಅತ್ಯಂತ ಪರಿಣಾಮಕಾರಿ ಎಂದು ಹೇಳಲಾಗುತ್ತದೆ. ಮೌನಿ ಅಮಾವಾಸ್ಯೆಯ ದಿನದಂದು ಹಿಟ್ಟಿನ ದೀಪವನ್ನು ಮಾಡಿ. ಹಿಟ್ಟು ಗೋಧಿ ಅಥವಾ ಅಕ್ಕಿ ಎಂಬುದನ್ನು ನೆನಪಿನಲ್ಲಿಡಿ. ಅಲ್ಲದೆ ಬೇರೆ ಯಾವುದೇ ಹಿಟ್ಟಿನಿಂದ ದೀಪಗಳನ್ನು ಮಾಡಬೇಡಿ. ನಂತರ ಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ಹಿಟ್ಟಿನ ದೀಪದಲ್ಲಿ ಬೆಳಗಿಸಿ. ಇದು ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಮೌನಿ ಅಮಾವಾಸ್ಯೆಯ ದಿನ ಸ್ನಾನದ ನೀರಿನಲ್ಲಿ ಏನು ಬೆರೆಸಬೇಕು, ಇದರ ಪ್ರಯೋಜನಗಳನ್ನು ತಿಳಿಯಿರಿ. 1. ಕರ್ಪೂರದ ಸಂಬಂಧವು ಶುಕ್ರ ಗ್ರಹದೊಂದಿಗಿದೆ. ಅಮಾವಾಸ್ಯೆ ತಿಥಿಯಲ್ಲಿ ಕರ್ಪೂರದ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ರಾಹು ಯಾವುದೇ ಅಡ್ಡ ಪರಿಣಾಮಗಳನ್ನು ಹೊಂದಿಲ್ಲ ಎಂದು ಜ್ಯೋತಿಷ ಹೇಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮೌನಿ ಅಮಾವಾಸ್ಯೆಯ ದಿನದಂದು ನೀವು ಕರ್ಪೂರ ಮಿಶ್ರಿತ ನೀರಿನಿಂದ ಸ್ನಾನ ಮಾಡಬೇಕು. ಇದು ವಿಪರೀತ ಕಾಯಿಲೆಯನ್ನು ನಿಮಗೆ ಪರಿಹಾರವನ್ನು ನೀಡುತ್ತದೆ ಮತ್ತು ರಾಹು ಕಾರಣ ವೃತ್ತಿ ಅಥವಾ ಆರ್ಥಿಕ ಸ್ಥಿತಿಯಲ್ಲಿನ ಸಮಸ್ಯೆಗಳು ಸಹ ನಾಶವಾಗುತ್ತವೆ. 2. ಮೌನಿ ಅಮಾವಾಸ್ಯೆಯ ದಿನದಂದು ಅರಿಶಿಣದೊಂದಿಗೆ ನೀರಿನಲ್ಲಿ ಬೆರೆಸಿದ ಸ್ನಾನ ಮಾಡುವ ಮೂಲಕ ಗುರುವು ಜಾತಕದಲ್ಲಿ ಬಲಶಾಲಿಯಾಗಿರ್ತಾನೆ. ಇದು ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳನ್ನು ತೊಡೆದುಹಾಕುತ್ತದೆ. ನಿಮ್ಮ ಪ್ರೀತಿಯ ವಿವಾಹದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಥವಾ ಸಂಬಂಧದ ವಿಷಯವನ್ನು ಎಲ್ಲಿಯೂ ಮಾಡಲಾಗಲಿದ್ದರೆ ನಂತರ ಮೌನಿ ಅಮಾವಾಸ್ಯೆಯ ದಿನದಂದು ಅರಿಶಿಣ ನೀರಿನಿಂದ ಸ್ನಾನ ಮಾಡಿ. ಇದು ನಿಮಗೆ ತುಂಬಾ ಪ್ರಯೋಜನವನ್ನು ನೀಡುತ್ತದೆ. 3. ಲವಂಗವನ್ನು ಶನಿ ಮತ್ತು ಬುಧ ಗ್ರಹಗಳು ಪ್ರತಿನಿಧಿಸುತ್ತವೆ. ಒಂದು ಕಡೆ ಮೌನಿ ಅಮಾವಾಸ್ಯೆಯಂದು ಲವಂಗದ ನೀರಿನಿಂದ ಸ್ನಾನ ಮಾಡುವುದರಿಂದ ಶನಿದೇವನ ಆಶೀರ್ವಾದ ದೊರೆಯುತ್ತದೆ ಮತ್ತು ಅವನ ಹಿಮ್ಮುಖ ನೋಟವು ವ್ಯಕ್ತಿಯಿಂದ ದೂರವಾಗುತ್ತದೆ. ಮತ್ತೊಂದೆಡೆ ಬುಧ ಗ್ರಹದ ಮಂಗಳವನ್ನು ಸಹ ಪಡೆಯುತ್ತದೆ ಮತ್ತು ಬುದ್ಧಿವಂತಿಕೆ ಹಾಗೂ ಅದೃಷ್ಟವು ಪ್ರಕಾಶಮಾನವಾಗುತ್ತದೆ. ಇದಲ್ಲದೆ ಲವಂಗವನ್ನು ನೀರಿನಲ್ಲಿ ಸೇರಿಸಿ ಸ್ನಾನ ಮಾಡುವುದರಿಂದ ಕೆಟ್ಟ ಕಣ್ಣು ಅಥವಾ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.